ಹಲೋ, ನಾನಿವತ್ತು ಸ್ವರ್ಗಕ್ಕೆ ಹೋಗ್ತಿದ್ದೀನಿ.
ವಾಚಿಗೆ ಸಾಂಬಾರಾದದ್ದು ಹೇಗೆ?
ಪೂಂಜಿಗಟ್ಟೆ.
ಪುಂಜಾಲ್ ಕಟ್ಟೆ.
ಪುಂಜಲ್ ಕಟ್ಟೆ ಮಾರ್ರೆ, ಪುಂಜ್.
ಇತ್ತೆ ಕ್ಲಿಯರ್.
ಜೋಳ ಕದಿಲಿಕ್ಕೆ ಹೋಗ್ತಾ ಇದ್ದಾರೆ ಕಾವ್ಯ ಅವರು.
ನಾನೆಂತ ನೋಡುದು, ಇವರನ್ನೇ ನೋಡುದು. ಮರಳಿ ಗುಡಿ. ಹಲೋ, ನಮಸ್ತೆ ಎಲ್ರಿಗೂ, welcome back to my YouTube channel. ಲುಗೋ ready ಆಗಿದ್ದಾಳೆ, ಮತ್ತೆ ಬಂದ್ಬಿಟ್ಲು ಅಂತ ನೋಡ್ತಿದ್ದೀರಲ್ವಾ? ಹೌದು ಮಾರ್ರೆ, ನಾನಿವತ್ತು ಸ್ವರ್ಗಕ್ಕೆ ಹೋಗ್ತಿದ್ದೀನಿ. ಎಸ್, ನಿಮ್ಮೆಲ್ಲರ ಫೇವ್ರೆಟ್ ಜಾಗ ಆಗಿರುವಂಥ ಸ್ವರ್ಗಕ್ಕೆ ನಾನಿವತ್ತು ಹೋಗ್ತಾ ಇದ್ದೀನಿ. ಸೊ ಏನಿವಳು ಸ್ವರ್ಗ ನರಕ ಅಂದ್ಕೊಂಡು ಅಂತ ನೋಡ್ತಿದ್ದೀರಲ್ವಾ? ಆಬ್ವಿಯಸ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಮಾರ್ರೆ. ಬನ್ನಿ ನನ್ನ ಜೊತೆ, ನೀವು ಬರ್ತೀರ ಸ್ವರ್ಗಕ್ಕೆ. ಹೌದು, ಸೊ let's go to ಸ್ವರ್ಗ. ಬರ್ತೀರಾ ಅಲ್ವಾ? ಬರಲೇಬೇಕಪ್ಪ. ಸೊ ಫೈನಲಿ ನಾನಂತೂ ಹೊರಟೆ. ನಾನು ಈ ಸಲ ನನ್ನ ಊರಿಂದ ಬಂಟ್ವಾಳಕ್ಕೆ ಹೋಗಬೇಕಿತ್ತು, ಯಾಕಂದರೆ ನನ್ನನ್ನು ಪಿಕ್ ಮಾಡೋಕೆ ಅವರು ಬಂಟ್ವಾಳಕ್ಕೆ ಬರ್ತಿದ್ರು. Because on the route ನಾನು ನಿಮ್ಮನ್ನು ಪಿಕ್ ಮಾಡ್ತೇನೆ ಅಂತ. ಆದರೆ ಅಲ್ಲಿ ಹೋಗಿ ನೋಡಿದಾಗ ಇವರು ನನ್ನ ಸ್ಟಾಪ್ ಬಿಟ್ಟು ಮುಂದಿನ ಸ್ಟಾಪ್ಗೆ ಹೋಗಿದ್ರು. ಆಮೇಲೆ ಮತ್ತೆ ರಿಟರ್ನ್ ಬಂದು ಫೈನಲಿ ನಂಗೆ ಸಿಕ್ಕಿದ್ರು.
ಹಾಯ್. ಹಾಯ್ ಮನ್ಪ್ಲೆ. Hi hi, bye.
ಹಾ, ಫೈನಲಿ ತಿಕ್ಕಿ.
ಪೂಂಜಿಗಟ್ಟೆ.
ಪುಂಜಾಲ್ ಕಟ್ಟೆ.
ಪುಂಜಲ್ ಕಟ್ಟೆ ಮಾರ್ರೆ, ಪೂಂಜಿ ಕಟ್ಟೆಗೆ.
ನಾವು ತಿಂಡಿ
ತಿಂಡಿ ಮಾಡಿದ್ದು ಇಲ್ಲಿ
ಇವರ ಜೊತೆ. ದಾದನ ಜೆತ್ತು ಕೊರ್ಪೆ ತಿನ್ನೆಚ್ಚ ಅಲ್ಪ ದಾದನ ಉಂಟು, ಜೆತ್ತು ಕೊರ್ಪೆ. ಬೇರೆ ನೋಡು ఒక ಬಡ.
ಸೊ ಒಂದೊಳ್ಳೆ ತಿಂಡಿ ಮಾಡಿಕೊಂಡು, ಸ್ವಲ್ಪ ತಿಂಡಿನ ತಗೊಂಡು ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ವಾಚಿನ ಸಾಂಬಾರ್ ಆತ.
ಐಕ್ಲ ಬಡಾಣ ತಿನ್ಪಾನ.
ತುಪಲೆ ಸಾಂಬಾರ್ ಆತಿನ ತುಪಲೆ
ಪನ್ನಗೈ.
ಮಲ್ತದೆ.
ಫುಲ್ ಫೇಮಸ್.
ವಾಚಿಗೆ ಸಾಂಬಾರಾದದ್ದು ಹೇಗೆ? ಜೀವಂತ ವಾಚ್ ತೋಬಲ, ವಾಚ್ ತೋಚ್ಬಲ್ಲ ಅಟ್ಲೀಸ್ಟ್.
ಅವು ಪೋಂಡು ಪೂರ.
ತೋಬಲ. ಓ ಬ್ರ್ಯಾಂಡ್
ಇತ್ತೆ ವಾಚ್
ಫಾಸ್ಟ್.
ಫಾಸ್ಟ್ ಟ್ರ್ಯಾಕ್ ಅಲ್ಲಿ,
ಇತ್ತೆ ವಾಚ್ ಮೀ ಪಾಯ ಎಂಚ
ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಜೀವ ಇದೆ. ಇದಕ್ಕಾಗಿ ನೋಡಿ ಕಾವ್ಯ ವ್ಲಾಗ್. ನಮ್ಮ ಪಯಣ ಎಲ್ಲಿಗೆ?
ಸ್ವರ್ಗಕ್ಕೆ.
ನರಕಕ್ಕೆ. ಯಾವಾಗ?
ಅವಜಿ ಮರಣ ಬಂಡರತ್ತ ಮರಣ ಅವಜಿ ಬಂಡ.
ಪಾತಾಳಕ್ಕೆ, ಪಾತಾಳಕ್ಕೆ, ಪಾತಾಳಕ್ಕೆ. ನಾವು ಆದಷ್ಟು ಬೇಗ ಹೋಗ್ತೇವೆ. ಸೊ ಇವಾಗ ಸ್ವರ್ಗಕ್ಕೆ ಹೋಗ್ತಿದ್ದೇವೆ. ನಮ್ ಜೊತೆ ಬನ್ನಿ. ಬಾರಿ ಸ್ಪೀಡ್ ಅಲ್ಲಿ.
ಓಕೆ, ಎತ್ತೋಡ್ ಚಡೆ ಪುಟ್ಟ.
ಇಕ್ಕ ಫುಲ್ ಜರ್ನಿ ದಾನ್ ಕೊರ್ಪೆ ಒಂದು ವಿಡಿಯೋ.
ಹಾ, ಅನ್ನ ಕೊರ್ಪ ಎದರುಡು ಐ ಸಂಧಿ ಅವೆಂಟಾತಡು ನಿಕ್ಕ ದಾಲ ಒನ್ಪಡಂದ ಅವೇನೆ ಮಾಡಿ ಆಡ ಪ್ಲೇಸ್ ತಪದರ್.
ಆ ಎಲ್ರಿಗೂ ಗೊತ್ತಿರೋ ಹಾಗೆ ಚಾರ್ಮಾಡಿ ಕಂಡ ತಕ್ಷಣ ಗಾಡಿನ ಸೈಡ್ಗೆ ಹಾಕಿ ಅಲ್ಲೊಂದು ವ್ಯೂ ನೋಡಿ, ಹಾಗೆಯೇ ಸ್ವಲ್ಪ ಫೋಟೋಸ್ ತೆಗೆಸ್ಕೊಳ್ಳೋದು ಎಲ್ಲರೂ ರೂಢಿ. ಸೊ ನಾವೂ ಅದನ್ನೇ ಫಾಲೋ ಮಾಡಿದ್ವಿ. ಶ್ರೀ ಹೋಮಿಟ್ರಲ್ಲಾರು.
ಗಾಗಲ್ಸ್ ಫೋಟೋಗ್ರಾಫರ್ ಶ್ರೀ ಅವರಿಂದ
ನಮಸ್ತೆ.
ಸೆಲ್ಫಿ ದಿತ್ಯಾ.
ಏ ಧನ್ಯ ಏರ್ತದ. ನಮಸ್ತೆ. ಬಾಳ ನೆಂತ ಸೈಡ್ ಕುಲ್ಲಪ್ಪು ಇರು ಇರೇನು ಹಾಕೊಂಡ್ ಪೋವೇರು. ಎಂಜಿನಿಯರ್ ಬಸ್ ದಿನ ನಮ್ನೆ.
ಬಸ್ ರೆಗೊಲ್ದಿನಿ ನಿಮ್ಮೆಲ್ಲ. ಹಾ, ಮುಲ್ ಬಂಡೊಂಡ.
ಸೊ ಫೈನಲಿ ನಾವು ಕೊಟ್ಟಿಗೆಹಾರನ ತಲುಪಿದ್ವಿ. ಅಲ್ಲಿಂದ ಮೂಡಿಗೆರೆಯಾಗಿ ವಯ ನಾವು ಚಿಕ್ಕಮಗಳೂರು ಹೋಗಬೇಕಿತ್ತು. ಸ್ವರ್ಗಕ್ಕೆ ಅಂತ ಹೇಳಿದ್ಲು, ಇವಳೇನು ಚಿಕ್ಕಮಗಳೂರು ಹೋಗ್ತಿದ್ದಾಳೆ ಅಂತ ನೋಡ್ತಿದ್ದೀರಾ ಅಲ್ವಾ? ಹೌದು, ಸ್ವಲ್ಪ ನನ್ನ ಜರ್ನಿನ ಫಾಲೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಆದರೆ ಮಂಗಳೂರಿಂದ ಚಿಕ್ಕಮಗಳೂರು ಹೋಗಲಿ, ಬ್ಯಾಂಗ್ಳೂರು ಹೋಗಲಿ, ಟ್ರಾಫಿಕ್ ಅಂತೂ ಎಲ್ಲೂ ಕಡಿಮೆ ಇರಲ್ಲ. ಅಲ್ಲಿಂದ ಫೈನಲಿ ನಾವು ಚಿಕ್ಕಮಂಗ್ಳೂರನ್ನ ಎಂಟರ್ ಆದ್ವಿ. ಚಿಕ್ಕಮಗಳೂರು ಅಂದ ತಕ್ಷಣ ಕೆಲವರಿಗೆ ಫಸ್ಟ್ ನೆನಪಾಗೋದೇ ಸಿರಿ. ಓ, ನಮ್ಮ ಐಫೋನ್ ಸಿರಿ ಅಲ್ಲ, ನಮ್ಮ ಸಿರಿ ನೇಚರ್ ರೋಸ್ಟ್. ಇಲ್ಲಿ ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ಹಾಗೆ ವ್ಯೂಸ್ನ ನೋಡಿಕೊಂಡು ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಸೊ ಇವಾಗ ಯಾರ ಜೊತೆ ಹೋಗ್ತಿದ್ದೀನಿ ಅಂತ ಗೊತ್ತಾಯಿತು. ಆದರೆ ಜರ್ನಿ ಸ್ಟಾರ್ಟ್ ಆಯಿತು, ನಾನು ಸ್ವರ್ಗಕ್ಕೆ ಹೋಗ್ತಿದ್ದೀನಿ ಅಂತ ಆವಾಗಲಿಂದ ಹೇಳ್ತಿದ್ದೀನಿ, ಬಟ್ ಎಲ್ಲಿಗೆ ಅಂತ ಹೇಳಿರಲಿಲ್ಲ. ಹೌದು, ನಾನು ಈ ಸಲ ಹೋಗ್ತಿರುವಂಥದ್ದು ಕ್ಯೂ ಸ್ವರ್ಗ ರಿಟ್ರೀಟ್ ಅಂತ ಒಂದು ರೆಸಾರ್ಟ್ಗೆ. ಹೌದು, ಇದರ ನೇಮೇ ಸ್ವರ್ಗ ಅಂತ. ಸೊ ಹೇಗಿದೆ ಅಂತ ಗೊತ್ತಿಲ್ಲ, ಹೋಗಿ ನೋಡುವ. ಇದು ಬಂದುಬಿಟ್ಟು ಚಿಕ್ಕಮಗಳೂರಿನ ದತ್ತಾತ್ರೇಯ ಪೀಠದ ಹತ್ರ ಇರುವಂಥದ್ದು. ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂತಂದರೆ ನನಗೆ ಡಿ ಎಮ್ ಮಾಡಿ. ಹೋಗುವಂತಹ ವೇ ನೋಡ್ತಿದ್ರೆ ನಮ್ಮ ರೆಸಾರ್ಟ್ ಹೇಗಿರ್ಬೋದು ಅಂತ ತುಂಬಾ ಎಕ್ಸೈಟೆಡ್ ಆಗಿದ್ವಿ. ಯಾಕಂದರೆ ಆವಾಗಲೇ ಗೂಗಲಲ್ಲಿ ಎಲ್ಲ ಫೋಟೋ ಸರ್ಚ್ ಮಾಡಿ ನಾವು ಹೊರಟಿರುವಂಥದ್ದು. ಆದರೂ ಸ್ವಲ್ಪ ಡೌಟ್ ಇತ್ತು, ಬಟ್ let see ಅಂತ ಹೋಗ್ತಾ ಇದ್ವಿ. ಆದರೆ ಸ್ವರ್ಗ ಎಲ್ಲೋ ಮೇಲಿರುತ್ತೋ ಅಂದ್ಕೊಂಡ್ರೆ ಇದು ನೋಡಿದರೆ ಪಾತಾಳದಲ್ಲಿತ್ತು. ನಾವು ಮೇನ್ ರೋಡಿಂದ ಆಫ್ ರೋಡಿಂಗ್ ಮಾಡಿಕೊಂಡು ರೆಸಾರ್ಟ್ನ ರೀಚ್ ಆಗಬೇಕಿತ್ತು. ಆದರೆ ನಮ್ಮ ಎಕ್ಸ್ಪೆಕ್ಟೇಷನ್ ಹೇಗಿತ್ತು ಅಂದರೆ ಸ್ವರ್ಗ ಅಂದರೆ ಟಾಪಲ್ಲಿರ್ತದೆ ಅಂದ್ಕೊಂಡಿದ್ವಿ. ಆದರೆ ಈ ಸ್ವರ್ಗ ನೋಡಿದರೆ ಪಾತಾಳದಲ್ಲಿತ್ತು. ಸೊ ಫೈನಲಿ ನಮಗೆ ನಮ್ಮ ರೆಸಾರ್ಟಿನ ಗೇಟ್ ಸಿಕ್ತು. ಬನ್ನಿ ಬನ್ನಿ, ನಮ್ಮ ರೆಸಾರ್ಟ್ ಇದೆ ಹೇಗಿದೆ ಅಂತ ನೋಡುವ. ಸೊ ಇಲ್ಲಿ ಬಂದ ತಕ್ಷಣ ನಮಗೆ ಜ್ಯೂಸ್ ಕೊಟ್ಟರು, welcome drinks ಅಂತ. ಅದಂತೂ ಚಂದಿತ್ತು ಮಾರೆ, ಒಂಥರ ಬೇರೆಯೇ taste, but taste was awesome.
ಕೊಡ್ಲ ಜ್ಯೂಸು ಮಾತ್ರ.
ಆದರೆ ಇದು ರೆಸಾರ್ಟಲ್ಲಂತೆ. ಸೊ ಅಲ್ಲೇ ಮತ್ತೆ ಸ್ವಲ್ಪ ಕೆಳಗೆ ಹೋದರೆ ರೆಸಾರ್ಟ್ ಸಿಗ್ತಿತ್ತು. ಹಾಗಾಗಿ ಮತ್ತೆ ಅಲ್ಲಿಗೆ ಹೋದ್ವಿ. ಹ್ಞೂ ಹ್ಞೂ ಓಕೆ, ಎಕ್ಸ್ಪೆಕ್ಟೇಷನ್ ಮಾಡಿದಾಗೆ ಇದೆ, let me C ಅಂತ ರೂಮ್ ಎಲ್ಲ ನೋಡಿದರೆ ಸೊ it's well organised, ತುಂಬ ನೀಟಾಗಿಟ್ಟಿದ್ರು. ಆ್ಯಂಡ್ ರೂಮಿಂದ ವ್ಯೂ ಸಹ ತುಂಬ ಒಳ್ಳೆ ಇತ್ತು. ಆದರೆ ನಾವು ರೀಚ್ ಆಗಿರೋದು ಈಗಾಗಲೇ ಲೇಟ್ ಆಗಿರೋದ್ರಿಂದ ನಮಗೆ ತುಂಬ ಹೊಟ್ಟೆ ಹಸಿತಿತ್ತು. ಸೊ ಫಸ್ಟ್ ಹೋಗಿ ನಾವು ಮಾಡಿದ್ದು ಊಟ. ಆದರೆ ನಾನಿಲ್ಲಿ ಫುಡ್ ಏನೋ ಟೇಸ್ಟ್ ಗೊತ್ತಿಲ್ಲದೆ ಹೇಗಿದೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೆ.
ಯಾವ ಒಂಜಿ ಒಂಜಿ
ಪಿಂಕ್ ಮಾಡು ನಾನು. ಹಾಯ್ ಬಲ್ಲೆ, ಹಾಯ್ ಬಂಪ್ಲೆ.
ಹಾಯ್ ಬಲ್ಲೆ. ಆಯ್ ಬಾಯ್ ಲಜ್ಜಿ ದಾಲಜ್ಜಿ.
ಆದರೆ ಆ ಫುಡ್ ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಎಷ್ಟು ವೆರೈಟಿ ಇತ್ತು ಅಂದರೆ ಯಾವ ತಿನ್ನಬೇಕು ಯಾವ ತಿನ್ನಬಾರ್ದು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವು ಹೊರಟಿದ್ದು ಸೈಟ್ ವ್ಯೂಗೆ.
Hello, excuse me, ಓಡಿ ಪೋಯಿರಿಯಾ? ನೀವು ಇವಾಗ ಎಲ್ಲಿ ಹೋಗುದು?
ನಾವೊಂದೀಗ ಐದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀರಂತ ಹೇಳಿದ್ದಾರೆ.
ಓಕೆ.
ನೋಡುವ ಎಲ್ಲಿಗೆ ಕರ್ಕೊಂಡು ಹೋಗ್ತಾರಂತ.
ಯಾರು ಕರ್ಕೊಂಡು ಹೋಗ್ತಾರೆ?
ಸೊ ಫೋರ್ ಟು ಫೈವ್ ಪ್ಲೇಸಸ್ನ ಸೈಟ್ ವ್ಯೂಗೆ ಹೋಗಬೇಕಿತ್ತು. ಹಾಗಾಗಿ ಬೇಗ ಬೇಗ ಹೊರಡಿದ್ವಿ. ಆದರೆ ನಮ್ಮನ್ನು ಪಿಕ್ ಮಾಡೋಕ್ಕೆ ಅಜ್ಜ ಬಂದಿದ್ದರು. ಇವರಂತೂ ಪ್ರೋ ರೈಡರ್ ನೋಡಿ, ಯಾಕಂದರೆ ಗಾಡಿನ ರಿವರ್ಸ್ ತಗೊಂಡೇ ಎಷ್ಟು ಲಾಂಗ್ ಹೋಗ್ತಿದ್ದಾರೆ ಅಂತ.
ಈರ್ ಬರ್ತಾರ ಗೊತ್ತಿಚ್ಚಿ ವಿಡಿಯೋ ಬಂತಂದಿಲ್ಲ.
ಇತ್ತೆ ಹೋಗ್ತುಪ್ಪೆ ಅವರ.
ಸೊ ಆನ್ the way ಹೋಗ್ತಾ ಹೊನ್ನಮ್ಮ ಫಾಲ್ಸ್ ಅಂತ ಸಿಗ್ತದೆ. ಸೊ ಇದರ ವ್ಯೂ ಕೂಡ ಒಳ್ಳೆ ಇತ್ತು. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿರುವಂಥದ್ದು ದತ್ತಪೀಠ ವ್ಯೂ ಪಾಯಿಂಟ್ಗೆ.
ಹ್ಮ್ ಹ್ಮ್ ಚಳಿ ಆಗ್ತದೆ. ಅಂಚಿ ವಿಡಿಯೋ ಬರ್ಪುನ ಇಂಚಿ ಚಳಿ. ಓ ಮೈ ಗಾಡ್.
ಆದರೆ even on the way view ಸಹ ತುಂಬ ಚೆಂದ ಇತ್ತು. ಸೊ ಫೈನಲಿ ನಾವು ದತ್ತಪೀಠ ವ್ಯೂ ಪಾಯಿಂಟ್ನ ರೀಚ್ ಆದ್ವಿ. ಆದರೆ ನನಗೆ ಈ ಸಲ ವ್ಯೂ ನೋಡ್ತಾ ಇದ್ದರೆ ಇಡೀ ಭೂಮಿನ ನೋಡ್ತಿದ್ದೀನಿ ಅನ್ನೋ ಥರ ಇತ್ತು. ಯಾಕಂತಂದರೆ ನಾವು ಆಲ್ಮೋಸ್ಟ್ ಟೈಮ್ ಹಿಲ್ಸ್ಗೆ ಹೋದಾಗ ಮೋಡಗಳಿಂದ ಅಥವಾ ಮಳೆಯಿಂದ ವ್ಯೂಸ್ ಸಿಗಲ್ಲ. ಟಾಪ್ ರೀಚ್ ಆಗಿರ್ತವೆ, ಬಟ್ ಹಿಲ್ ವ್ಯೂ ಸಿಗಲ್ಲ. ಆದರೆ ಈ ಸಲ ನಮಗೆ ಮೋಸ ಆಗಿರಲಿಲ್ಲ.
How's experience? Super place.
ಹಾಗೆಯೇ ನನಗೆ ಈ ಮೋಡಗಳನ್ನು ನೋಡ್ತಿದ್ರೆ ಯಾಕೋ ತಿನ್ನೋಕೆ ಮನಸ್ಸಾಗ್ತಿತ್ತು. ಅದನ್ನು ಹೇಳಿದೆ, ಅದಕ್ಕೆ ಬೈದರು. Okay, it's okay, fine. So ಈ ಹಿಲ್ ಟಾಪಲ್ಲಿ ಯಾವುದೋ ಒಂದು ಟೆಂಪಲ್ ಇತ್ತು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿ ಹೋಗ್ತೀನಿ, ಅಲ್ಲಿ ತನಕ ವೇಟ್ ಮಾಡಿ. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿರುವಂಥದ್ದು ಝೆಡ್ ಪಾಯಿಂಟ್ಗೆ. ಆದರೆ ನಮಗೆ ಇಲ್ಲಿ ಅಷ್ಟೊಂದು ವ್ಯೂಸ್ ಸಿಕ್ಕಿರಲಿಲ್ಲ, ಯಾಕಂದರೆ ಫುಲ್ ಆಫ್ ಫಾಗಿಂದ ತುಂಬಿಕೊಂಡಿತ್ತು. ಅಲ್ಲಿಂದ ನಾವು ನೆಕ್ಸ್ಟ್ ಹೋದಂಥದ್ದು ಬಾಬಾ ಬುಡನ್ಗಿರಿಗೆ. ಆದರೆ ಇಲ್ಲಿ ಮೊಬೈಲ್ ಅಲೌಡ್ ಇರಲಿಲ್ಲ ಒಳಗೆ. ಸೊ ಹಾಗಾಗಿ ನನಗೆ ಕ್ಲಿಪ್ ಸಿಗಲಿಲ್ಲ. ನೆಕ್ಸ್ಟ್ ನಾವು ಫ್ರೀ ಮ್ಯಾಗಿ ಅಂತ ಬಂದ್ವಿ. ಆದರೆ ಅದು ನೋಡಿದರೆ ಫ್ರೀ ವೈಫೈ ಬೆಸ್ಟ್ ಮ್ಯಾಗಿ ಅಂತ ಚಿಕ್ಕದಾಗಿ ಬರೆದಿದ್ರು. ಆದರೆ ಇವರು ಮಾರ್ಕೆಟಿಂಗ್ ಐಡಿಯಾನ ಮೆಚ್ಚಲೇಬೇಕು.
ನೆಡ್ದು ಜೋರ್ ಸೌಂಡ್ ಉಂಡವು.
ಸೌಂಡ್ ಇಪ್ಪರೆ ಇಂಚನೆ ಲೈಕ್.
ಪಂಡ ಅನ್ಸತ್ತಿ ಕರೆಕ್ಟ್ ಮಿತ್ತು ಪೋಪುಂಡು ಗೊತ್ತಾಂಡ ಈತ್ ಪ್ರೆಷರ್ ಪಾಡೋಡು ನಿಜ್ಜಿ.
ಸೊ ಚಳಿ ಚಳಿ ವೆದರ್ಗೆ ಒಂದು ಬಿಸಿ ಬಿಸಿ ಮ್ಯಾಗಿ ತಿನ್ನೋ ಮಜಾನೇ ಬೇರೆ. ಸೊ ಬೇಗ ಬೇಗ ಮ್ಯಾಗಿ ತಿನ್ಕೊಂಡು ಕತ್ಲಾಗೋದ್ರೊಳಗಡೆ ಇನ್ನೂ ಕೆಲವು ಪ್ಲೇಸಸ್ ಕವರ್ ಮಾಡೋದಿತ್ತು, ಅಲ್ಲಿಗೆ ಹೊರಟ್ವಿ. ಸೊ ಆನ್ the way ನಮಗೆ ಜಿಂಕೆ ಸಿಕ್ಕಿತ್ತು, ಆದರೆ ಅದು ಕರೆಕ್ಟ್ ಕ್ಯಾಪ್ಚರ್ ಆಗಿರಲಿಲ್ಲ. So sorry for that. ಅಲ್ಲಿಂದ ನೆಕ್ಸ್ಟ್ ನಾವು ಹೋದದ್ದು ಶೂಟಿಂಗ್ ಪಾಯಿಂಟ್ಗೆ. ಇಲ್ಲಿ ನಮಗೆ ಸನ್ಸೆಟ್ ನೋಡೋಕೆ ಸಿಕ್ತು. ಸೊ ಇಲ್ಲಿಂದ ಸನ್ಸೆಟ್ ನೋಡೋ ಒಂದು ಮಜಾನೇ ಬೇರೆ. ಸೊ ವ್ಯೂಸ್ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ರೆಸಾರ್ಟ್ಗೆ ಮತ್ತೆ ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ.
ಫೈನಲಿ ಐಕ್ಲ ಚಾರ್ಜ್.
ಆದರೆ ನಾವು ರೆಸಾರ್ಟಿಗೆ ಬಂದು ನೋಡಿದರೆ ಫೈರ್ ಕ್ಯಾಂಪ್ ಹಾಕ್ತಾರಂತ ಗೊತ್ತಿತ್ತು, ಬಟ್ ಈ ಲೆವೆಲ್ಗೆ ಅಂತ ಗೊತ್ತಿರಲಿಲ್ಲ. ಸೀರಿಯಸ್ಲಿ ಕತೆನೇ ಬೇರೆ ಇತ್ತು. ಫೈರ್ ಕ್ಯಾಂಪ್ ಅಂತೂ next level and night vibe ಅಂತೂ ನೀವೇ ನೋಡಿ. ಅಲ್ಲಿ ಸ್ಟೇ ಆಗಿರುವಂಥವರು ಯಾರು ಯಾರಿಗೂ ಪರಿಚಯದವರಲ್ಲ, ಬಟ್ ಹೇಗೆ ಎಂಜಾಯ್ ಮಾಡಿದ್ವಿ ಅಂತಂದರೆ ಅದನ್ನು ನೀವೇ ನೋಡಿ. ಆದರೆ ಇಲ್ಲಿ ನಂಗೆ ಖುಷಿಯಾದದ್ದು ಫುಡ್. ಎಷ್ಟು ವೆರೈಟಿ ಇತ್ತು ಅಂದರೆ ನಮಗೆ ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅನ್ನೋ ಅಷ್ಟು ಕನ್ಫ್ಯೂಸ್. ಆದರೆ ಆದರೆ ಫುಡ್ ಎಷ್ಟು ಇತ್ತು ಅನ್ನೋದಕ್ಕಿಂತ ಟೇಸ್ಟೂ ಅಷ್ಟೇ ಚಂದ ಇತ್ತು. ಇದು ಚಂದ ಇರಲಿಲ್ಲ, ಆ ಚಂದ ಇತ್ತು ಅನ್ನೋಕ್ಕೇ ಇಲ್ಲ, because ಎಲ್ಲ ಫುಡ್ ಟೇಸ್ಟ್ ಕೂಡ ಅಲ್ಟಿಮೇಟ್. ಆದರೆ ಊಟ ಆದಮೇಲೆ ನಾವು ಮತ್ತೆ ಸ್ವಲ್ಪ ಡಾನ್ಸ್ ಮಾಡಿದ್ವಿ, ಯಾಕಂದರೆ ತಿನ್ನೋದೆಲ್ಲ ಕರಗಬೇಕಲ್ವಾ.
ನೈಟ್ ಲೆವೆನ್ ತರ್ಟಿ ಆದರೂ ಸಾಂಗ್ ನಿಲ್ತಿರಲಿಲ್ಲ, ಯಾಕಂದರೆ ಅಷ್ಟು ಎಂಜಾಯ್ ಮಾಡ್ತಿದ್ರು ಎಲ್ಲರೂ. ಸೊ ನಾವು ಬಂದು ಮಲಗಿದ್ವಿ. ಅದಾದಮೇಲೆ ಬೆಳಿಗ್ಗೆ ಎದ್ದು ನೋಡಬೇಕಾದ್ರೆ ನೈಟ್ ಇದೇ ಪ್ಲೇಸಲ್ಲ ಇಷ್ಟೊಂದು ಎಂಜಾಯ್ ಮಾಡಿದ್ದು ಅಂತ ಅನ್ನಿಸ್ತು.
ಶೋಕುಂಡದ ವ್ಯೂ.
ಆದರೆ ನಮಗೆ ಬೆಳಿಗ್ಗೆ ಬೇಗ ಎಚ್ಚರಿಕೆ ಆಗಿರೋದ್ರಿಂದ ನಾವು ಅಲ್ಲೇ ಸ್ವಲ್ಪ ವಾಕ್ ಮಾಡೋಣ ಅಂತ ಹೊರಟ್ವಿ. ಆವಾಗ ನಮಗೆ ಸಿಕ್ಕಿದ್ದು ಈ ಒಂದು ವ್ಯೂ ಪಾಯಿಂಟ್. ಎಷ್ಟು ಚಂದ ಉಂಟಲ್ವಾ?
ಕಾಫಿ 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 ಬೇಕಾ? ಕಾಫಿ ಐನ್ ಕೊಯ್ಯೋಡು ಕೆಂಪಾತಿ ನಾನು ಉನ್ಗದು.
ಸೆವೆನ್ ಹಂಡ್ರೆಡ್ ಎಕರೆ ಫುಲ್.
ಹಾಂ, ಫುಲ್ ಕಾಫಿ ತೋಟದಿಂದ ನೆಂಚೊಪ್ಪು. ಇದನ್ನು ತಿನ್ಬೋದು, ಕಟ್ ಮಾಡಿ. ಸಿಹಿ ಇರ್ತದೆ ಸ್ವಲ್ಪ. ಆಗ ಹೀಗಿರ್ತದೆ. ಅರ್ಧ ಬಿತ್ತು ಹಸಿ ಕಾಫಿ.
ಆದರೆ ನಂಗೆ ತುಂಬ ಲೈಕ್ ಆಗಿರೋ ವ್ಯೂ ಪಾಯಿಂಟ್ ಅಂದರೆ ಇದು. ಇದೇ ಯಾಕಂದರೆ ಇದು ನಮ್ಮ ರೆಸಾರ್ಟಿನ ಕಾಫಿ ವ್ಯೂ ಪಾಯಿಂಟ್ ಅಂತ. ಸೊ ರೆಸಾರ್ಟಿನ ಮುಂದೆನೇ ಈ ವ್ಯೂ ಪಾಯಿಂಟ್ ಇತ್ತು. ಏನೋ ಈ ಪ್ಲೇಸ್ ನಂಗೆ ತುಂಬಾ ಅಂದರೆ ತುಂಬ ಲೈಕ್ ಆಗಿತ್ತು. ಸೊ ಇವರು ಕ್ಯೂ ಸ್ವರ್ಗ ರಿಟ್ರೀಟ್ ಅಂತ ಹೆಸರಿಟ್ಟಿದ್ರು. ಆ ಹೆಸರಿಗೆ ತಕ್ಕಂತೆಯೇ ಆ ಪ್ಲೇಸ್ ಸಹ ಇತ್ತು.
ಯಾರಲ್ಲಿ ಯಾರಲ್ಲಿ ಎಲ್ಲೋದದ್ದು ನೀವು ಬೆಳಿಗ್ಗೆ ಬೆಳಿಗ್ಗೆ? ಹೌದು, ನೀವು ಮಲಗಿದ್ದಲ್ಲ.
ಮತ್ತೆ ಬೆಳಿಗ್ಗೆ ಹೊಟ್ಟೆಗೆ ಮೋಸ ಇಲ್ಲ, ಯಾಕಂದರೆ ಟಿಫಿನ್ಗೂ ಅಷ್ಟೊಂದು ವೆರೈಟೀಸ್ ನೀವೇ ನೋಡ್ಬೋದು. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಟೇಸ್ಟಿಯಾಗಿ ಫುಡ್ ಎಲ್ಲ ಅರೇಂಜ್ ಮಾಡಿದ್ರು.
ಶೀರಾ, ಫಲ ಉಂಡು.
ಎಗ್ಗ ಹೇಗಿದೆ ಫುಡ್?
ಪೂಜೆ ಇಲ್ಲದ ಬಂತಿ ನಾನು.
ನಿನ್ನೆದ್ದು ಇವತ್ತಿದ್ದು ಎಲ್ಲ.
ನಿನ್ನೆದು ಇವತ್ತಿದ್ದು
ಹಾ.
ಎಲ್ಲ.
ನಾಳೆ ಅಂತ ಉಂಟು.
ನಾಳೆ ಹೇಗಿತ್ತು ಫುಡ್ ಮೇಡಮ್?
ಸೂಪರ್. ನಿನ್ನೆದ್ದು ಸೂಪರ್, ಇವತ್ತಿದ್ದು ಸೂಪರ್ ಸೂಪರ್.
ಎಲ್ಲ ಸೂಪರ್, ಟಾಪ್ ಕ್ಲಾಸ್. ಎಲ್ಲಿ ಹೊಟ್ಟದ ಮುಗೀತಾ?
ಹೊಟ್ಟಿದ್ದು ಹೊಟ್ಟಿದ್ದು ಕೇನಿಂದ ಆಯ್ತುಂಡದ.
ಬಂದರು ಬಂದರು ಬಾವ ಬಂದರು. ಬಾಯ್, let's go. Tulu ಬರುತ್ತಾ? How is the experience? How was the experience, Kenny?
Very super, beautiful place.
Must visit place. Worth it. Your experience? Few, any few words?
It was a wonderful experience.
Yeah.
And uh, I enjoyed a lot, lot here.
Okay.
Lot of fun, Enjoyment.
Yeah, nothing more.
Okay, thank you. Uh, experience?
It was good.
ಚೂರು ಜೋರು.
Awesome.
Yeah. Next. Next. ಅದೇ.
ಟ್ರೈ ಮಾಡ್ತಂದಿಲ್ಲ ಈಗ
ಗುಡ್ಡೆ ತೀರ್ಥ ಸ್ವರ್ಗದ ಮೂಲೆ ತೋಡ ಅಕ್ಕ ಇರ್ನ ರಡ್ಡ ಅನಿಸಿಕೆ ಅಭಿಪ್ರಾಯ ಪಾತರಜ
ಸೂಪರ್ ಇತ್ತು.
ಆತೆ ಅಪ್ಪು ಅಪ್ಪು ಎಂಚತ್ತನಪ್ಪು?
ಸೂಪರ್.
ಸ್ವರ್ಗ ಸ್ವರ್ಗ ಸ್ವರ್ಗ. ಹೌದು, ಸ್ವರ್ಗದ ಜರ್ನಿ ಮುಗೀತು. ಹೆಸರಿಗೆ ತಕ್ಕಂತೆಯೇ ಸ್ವರ್ಗದ ಥರಾನೇ ಇತ್ತು ಪ್ಲೇಸಸ್ ಆ್ಯಂಡ್ ವ್ಯೂಸ್. ಹಾಗೆಯೇ ಅಲ್ಲಿನ ಸ್ಟಾಫು, ಫುಡ್ಡು ಎಲ್ಲ ಎಕ್ಸ್ಟ್ರಾರ್ಡಿನರಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಆದರೆ if in case ನಿಮಗೆ ವರ್ಕ್ ಲೈಫಿಂದ ಏನಾದರೂ ಬ್ರೇಕ್ ಬೇಕು ಅಂತ ಅಂದರೆ ಈ ರೆಸಾರ್ಟ್ನ ಆರಾಮ್ಸೆ ಚೂಸ್ ಮಾಡ್ಬೋದು. ಹೌದು, ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟಿರುವಂಥದ್ದು ಬೇಳೂರಿಗೆ. ಬೆಳಿಗ್ಗೆ ಚೆಕ್ಔಟ್ ಆಗಿ ಆನ್ ಸ್ಪಾಟ್ ಪ್ಲ್ಯಾನ್ ಮಾಡಿ ಬೇಳೂರು ಹೊರಟಿದ್ವಿ. ಇಲ್ಲಿನ ದೇವ್ರ ಹೆಸರು ಬಂದುಬಿಟ್ಟು ಚೆನ್ನಕೇಶವ, ಅಂದರೆ ವಿಷ್ಣುವಿನ ದೇವಸ್ಥಾನ. ಇಲ್ಲಿನ ಶಿಲ್ಪಕಲೆಗಳ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡಬೇಕು ಅಂತಲೇ ಇಲ್ಲ.
Destroyer Shiva. आपको मेटल जैसा चमकता है। सर के ऊपर एक पत्थर का।
ನೀವೇ ನೋಡ್ಬೋದು, ಪ್ರತಿಯೊಂದು ಕಲ್ಲಿನ ಮೇಲೂ ಎಷ್ಟೊಂದು ಚಂದವಾದ ಚಿತ್ರಣಗಳಿವೆ ಅಂತ.
Look at the details ಯಾರ್. ಒಂದೊಂದು ಒಂದೊಂದು ಕೆತ್ತನೆ ಅದು ಕಲ್ಲಲ್ಲಿ. ಅಲ್ಲ, ರಡ್ಡು ಮುಜ್ಜಂತ ಅಂಡಿಗೆ.
ಸೊ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ನಾವು ನಮ್ಮ ಜರ್ನಿನ ಮತ್ತೆ ಶುರು ಮಾಡಿದ್ವಿ.
ಐಶಪ್ಪ ಸೈಕಲ್ ಅವೇನೆ ತಿನ್ಪುನ.
ಆದರೆ ಆನ್ the way ಬರ್ತಾ ನನಗೆ ಯಾಕೋ ಜೋಳ ಕದಿಬೇಕು ಅಂತ ಆಸೆ ಆಯಿತು. ಸೊ ಅದಕ್ಕೇನು ಮಾಡಿದೆ ಅಂತ ನೀವೇ ನೋಡಿ.
ಕದಿಲಿಕ್ಕೆ ಹೋಗುದಾಯ್ತಾ? ಇಲ್ಲಿ ಜೋಳ ಕದಿಲಿಕ್ಕೆ ಹೋಗ್ತಾ ಇದ್ದಾರೆ ಕಾವ್ಯ ಅವರು. ಜೋಳ ಕದಿಯುವ ಪ್ರೋಗ್ರಾಮ್. ಜೋಳ ಕಳ್ಳಿ, ಜೋಳ ಕಳ್ಳಿ, ಜೋಳ ಕಳ್ಳಿ. ಜೋಳ ಎಲ್ಲಿಂಟಂತ ಗೊತ್ತಾಗ್ತಾ ಇಲ್ಲ ಅಂತೆ, ಹಾಗೆ ಹುಡುಕ್ತಾ ಇದ್ದಾರೆ ಯಾವ ಗಿಡದಲ್ಲಿ ಕದಿಯುವುದು ಅಂತ. ಸೊ ಕದಿಯುವುದು ಗೊತ್ತಾಗ್ಬಾರ್ದಂತ ಮರದ ಅಡ್ಡಕ್ಕೆ ಹೋಗಿ ಕದೀತಾ ಇದ್ದಾರೆ. ಆದ್ರೆ ನಾವು ಅದನ್ನು ಸಹ ಶೂಟ್ ಮಾಡುವ. ಅಲ್ಲಿ ಪಜ್ಜಿದಿತ್ತೊಂದಿಲ್ಲ.
ಕದಿಬೇಕು ಅಂತ ಆಸೆ ಆಯಿತು, ಅದಕ್ಕೆ ಕದ್ಬಿಟ್ಟೆ. <laughs> Yes, so sorry for the ಜಮೀನ್ ಓನರ್. ಅಲ್ಲೇ ಸ್ವಲ್ಪ ಕಬ್ನಲ್ಲಿ ಕುಡ್ಕೊಂಡು ನಾವು ನಮ್ಮ ಜರ್ನಿನ ಮತ್ತೆ ಶುರು ಮಾಡಿದ್ವಿ.
ನಾನು ಚಿಕ್ಕಮಗಳೂರು ಒಣಸು ಅಂತ ಬಂದಾಯ್ತು.
ಎಂತ ತಿನ್ನದ ನೀನು?
ಚಕ್ಕುಲಿ.
ಚಾಕುಲಿ, ಚಕ್ಕುಲಿ, ಕಡ್ಲೆ.
ಚಕ್ಕುಲಿ. ನಿನ್ನ ಎಕ್ಕಡದ ವಿಡಿಯೋದು ಏನ?
ಕಂಡುನ ಹಾ ತೂತೆ ತುಯ್ಯ.
ಕೇಂದನಾ?
ಹಾ, ಕೇಂದ್ರಜಿ ಕೇಳೋಣ.
ಕೇಂದನಾ?
ತೂನೆ ಈಗಳ ನೀನೆಂತ ನೋಡುದಾ?
ಇದೆಲ್ಲ ಸಿರಿ ಸೀನರಿ.
ನಾನು ಸೀನರಿ ನೋಡ್ತಿದ್ದೇನೆ.
ಸಿ, ನಾನೆಂತ ನೋಡುದು? ಇವರನ್ನೇ ನೋಡುದು.
ಆದರೆ ನಾನು ಎಲ್ಲಿ ಹೋದರೂ ಈ ಕರ್ಡ್ ರೈಸ್ನ ನನ್ನ ಬಿಡಲ್ಲ ಅನಿಸುತ್ತೆ. ಯಾಕಂದರೆ ಎಷ್ಟು ಬೇಡ ಅಂದರೂ ಅದೇ ಸಿಗುತ್ತೆ.
Wow, what a
ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಚಾರ್ಮಾಡಿನ ಇಳಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ಹೌದು. ಸೊ ಫೈನಲಿ ನಾವು ಚಿಕ್ಕಮಂಗ್ಳೂರಿಂದ ನಮ್ಮೂರಿನ ರೀಚ್ ಆದ್ವಿ.
ಇದು ಪ್ಲಾಸ್ಟಿಕ್ ಸೌಂಡ್ಗೆ ಬರುವಂತ ಕಳ್ಳರು. Yay, we are done with our trip. Daddy.
Bye, ಚಲೋ, bye bye, see
Bye.
Bye.
you.
Bye. Bye.
Bye.
Bye, Mambale. Bye, Mambale. Bye.
See you next.
<laughs>
ಎಲ್ಲ ಬರ್ತೀನ ಇಲ್ಲ ಗಿರಿಗೆಲ್ಲ ಈಗ ಎಲ್ಲ ಬರ್ಪುನ ಸೂರತ್ ಕಲ್ಲೆಗ.
ನಾನು ನನ್ನ ಮರಳಿ ಗುಡಿ.
ಇದು ನಮ್ಮ ಸ್ವರ್ಗ, ನಮ್ಮ ಊರು ಸ್ವರ್ಗ. ಫಾರ್ the first time ನನಗೆ ಹೋಗಿರೋ ಪ್ಲೇಸ್ನ ಬಿಟ್ಟು ಬರೋಕ್ಕೆ ಮನಸ್ಸೇ ಇರಲಿಲ್ಲ. ಆದರೆ ಬೇರೆ ಆಪ್ಷನೂ ಇರಲಿಲ್ಲ. ಹಾಗಾಗಿ ಮತ್ತೆ ಮನೆಗೆ ಬಂದೆ.
ಮರಳಿ ಗುಡಿ. ಎಸ್, ಇದಾಗಿತ್ತು ನನ್ನ ಸ್ವರ್ಗದ ವ್ಲಾಗ್. ಸ್ವರ್ಗ ಸ್ವರ್ಗದ ಥರನೇ ಇತ್ತಲ್ವಾ? Yes, so thank you for watching. Until next journey. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.